Hi friends, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇವತ್ತು ಜೋರಂದರೆ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಇದು 3 ಡೇಸಿನ ಮೊದಲ ವಿಡಿಯೋ ನೋಡಿ. ತುಂಬ ಅಂದರೆ ತುಂಬಾ ಜೋರು. ಇದೇ ಲಾಸ್ಟ್ ಮಳೆ ಕಾಣಬೇಕು, ಆಮೇಲೆ ಮಳೆ ಬರಲಿಲ್ಲ. ನಾನು ವೀಡಿಯೋ ಮಾಡಿ ತೆಗೆದಿಟ್ಟಿದ್ದೆ ನೋಡಿ. ಒಂದು 5 ನಿಮಿಷ ಕೂಡ ಆಗಲಿಲ್ಲ, ಎಷ್ಟು ನೀರು ನೋಡಿ ದಾರಿಯಲ್ಲಿ. ತುಂಬ ಜೋರಂದರೆ ತುಂಬ ಜೋರು ಗಾಳಿ ಮಳೆ ಬರ್ತಾಯಿತ್ತು.
ಇವತ್ತು ಮೀನು ಫ್ರೈ, ನಾಲ್ಕೇ ಪೀಸ್, ಮತ್ತು ಉಳಿದದ್ದೆಲ್ಲ ನಾನು ಪದಾರ್ಥಕ್ಕೆ ಹಾಕಿದ್ದೆ. ನಾಲ್ಕು ಪೀಸ್ ನಾಲ್ಕು ಮಂದಿಗೆ ಕರೆಕ್ಟ್ ಆಗ್ತದೆ, ಒಮ್ಮೆಗೆ ಮಾತ್ರ. ಫ್ರೈ ಆಗ್ತಾ ಇದೆ.
ಇವತ್ತು ನಮಗೆ ಮುರು ಮೀನು ತುಂಬ ಒಳ್ಳೆ ಆಗ್ತದೆ. ಮುರು ಮೀನು ಇದು ಒಳ್ಳೆ ತುಂಬ ಫ್ರೆಶ್ಶು ಕೂಡ ಇದೆ. ಹಾಗಾಗಿ ಪದಾರ್ಥ ಫ್ರೆಶ್ ಇದ್ದರೆ ತುಂಬ ಒಳ್ಳೆಯದಾಗ್ತದೆ. ಮತ್ತು ಒಂದು ಸೈಡ್ ಬಂಗುಡೆ ಕೂಡ ಇದೆ. ಬಂಗುಡೆಯನ್ನು ಫ್ರೈ ಮಾಡೋದು, ಮುರು ಮೀನನ್ನು ಪದಾರ್ಥ ಮಾಡೋದು ಅಂತ ಎಣಿಸಿದ್ದೇನೆ.
ನಾನಿಲ್ಲಿ ಬೆಂಕಿ ಮಾಡ್ತಾ ಇದ್ದೇನೆ ನೋಡಿ, ಒಲೆಯಲ್ಲಿ ಇಟ್ಟಿದ್ದೇನೆ ಪದಾರ್ಥವನ್ನು.
ಆಚಾರ್ಯವರ ಕೆಲಸ ಆಗ್ತಾ ಇದೆ ನೋಡಿ. ಅವರು ಎಲ್ಲ ಕಟ್ಟಿಂಗ್ ಮಾಡಿ ಎಲ್ಲ ಇಡ್ತಾ ಇದ್ದಾರೆ, ಮತ್ತೆ ಈಸಿ ಆಗ್ತದೆ ಅಂತ ಹೇಳಿ.
ನಮ್ಮ ಬೆಕ್ಕು ನೋಡಿ ಮಲಗಿದ್ದಾನೆ. ಇವತ್ತು ಅವನಿಗೆ ವೆಜ್ ಅಲ್ವಾ, ಹಾಗೆ ಏನು ಸಮಾಧಾನ ಇಲ್ಲ ಊಟ ಎಲ್ಲ ಮಾಡೋದರಲ್ಲಿ. ನೋಡಿ, ವೆಜ್ಜೆಲ್ಲ ತಿನ್ನಲಿಲ್ಲ ಕೂಡ, ಸ್ವಲ್ಪ ತಿಂದದ್ದು ಅವರಿಗೆ ಇತ್ತು. ನಾನು ಚಿಕನದ್ದು ಇಟ್ಟಿದ್ದೆ. ಈಗ ತರಕಾರಿ ಎಂಬುದು ಬೇಡ ಅವನಿಗೆ.
ಇಲ್ಲಿ ಟೈಲ್ಸ್ ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ, ಅದರ ರಟ್ಟೆ ಎಲ್ಲ ಟೈಲ್ಸ್ ಹಾಕ್ತಾ ಇದ್ದಾರೆ.
ತುಂಬ ದಿವಸ ಆಯಿತು ಗೈಸ್ ವ್ಲಾಗ್ ಮಾಡದೆ. ಈ ಮಂಡೆ ಅಲ್ಲ, ಅದಕ್ಕಿಂತ ಮೊದಲಿನ ಮಂಡೆ ಮಾಡಿದ ಲಾಸ್ಟ್ ವ್ಲಾಗ್ ನನ್ನದು. ಕಾರಣ ಏನಂತ ಹೇಳಿದರೆ, ನನಗೆ ವ್ಲಾಗ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಒಂದು ಕೆಲಸದಲ್ಲಿ ನಾನು ಬ್ಯುಸಿ ಇದ್ದೆ, ಹಾಗಾಗಿ ನನಗೆ ಟೈಮ್ ಸಿಕ್ಕಿರಲಿಲ್ಲ ವ್ಲಾಗ್ ಮಾಡಲಿಕ್ಕೆ. ವ್ಲಾಗ್ ಮಾಡ್ತಿದ್ದರೆ ನೈಟ್ ಹೊತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೋದಿತ್ತು, ಆದರೆ ನನಗೆ ಅದಕ್ಕೆ ಕೂಡ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ವ್ಲಾಗ್ ಮಾಡಲಿಕ್ಕೆ ಇಷ್ಟು ದಿನ ಬೇಕಾಯಿತು, ಅಂದರೆ ಒನ್ ವೀಕ್ ಜಾಸ್ತಿ ಆಯಿತು.
ವ್ಲಾಗ್ ಮಾಡದೆ. ಹಬ್ಬದ್ದು ಕೂಡ ಮಾಡಬೇಕಂತ ಎನಿಸಿದ್ದು, ಹೊಸ ಅಕ್ಕಿ ಊಟದ್ದು, ಮತ್ತು ಮರಿಯಮ್ಮನವರ ಹಬ್ಬ, ಮತ್ತು ಹೊಸ ಬೆಳೆ ಅದು ಆಶೀರ್ವಚನ, ಅದೆಲ್ಲ ಒಟ್ಟಿಗೆ ಹೊಸ ಅಕ್ಕಿ ಊಟ ಮಾಡೋದೆಲ್ಲ. ಬಟ್ ಅದು ಕೂಡ ನನಗೆ ಆಗಲಿಲ್ಲ, ಆ ದಿವಸ ಕೂಡ ಮಾಡಲಿಲ್ಲ. ವ್ಲಾಗ್ ಮಾಡಬೇಕಂತ ಎನಿಸಿದ್ದು, ಕಟ್ಟಿನಿದ್ದೆ ಮಧ್ಯಾಹ್ನ ನಂತರ. ಬೆಳಿಗ್ಗೆ ಬೇಗ ಎದ್ದಿದ್ದೆ. ಎದ್ದು ಎಲ್ಲ ಪದಾರ್ಥ ಎಲ್ಲ ಮಾಡಿ ಚರ್ಚಿಗೆ ಹೋಗಿದ್ವಿ. ಹಾಗಾಗಿ ಮಧ್ಯಾಹ್ನ ಹೊತ್ತಿಗೆ ಒಳ್ಳೆ ನಿದ್ದೆ ಬಂದಿತ್ತು. ಮತ್ತು ಮಕ್ಕಳೆಲ್ಲ ಇದ್ದರು, ಸೊ ಹಾಗೆ ಅವ್ರ ಜೊತೆ ಆಟ ಆಡಿ ಅದೇ ಅಂತ ಹೇಳುವಾಗ ನನಗೆ ಟೈಮ್ ಸಿಕ್ಕಿರಲಿಲ್ಲ. ನಮ್ಮ ನಾಯಿ ನೋಡಿ ತೆಂಗಿನಕಾಯಿ ತಿಂತಾ ಇದೆ ಕಟ್ ಮಾಡಿ. ಇವತ್ತು ತೆಂಗಿನಕಾಯಿ ಸುಲಿಲಿಕ್ಕೆ ಬಂದಿದ್ದರು ನೋಡಿ, ಅದರಲ್ಲಿ ಒಂದು ಭಾಗ ಆಗಿತ್ತು, ಭಾಗ ಆಗಿದ್ದರೆ ಅವರು ಕೊಂಡೋಗುದಿಲ್ಲ. ಸೊ ಅದು ಇವನಿಗೆ ಸಿಕ್ಕಿದೆ ಅಲ್ವಾ ಡಿಂಕು? ನೋಡಿ ತಿಂತಾ ಇದ್ದಾನೆ. ಚಾರ್ಲಿಗೆ ಗೊತ್ತೇ ಇರಲಿಲ್ಲ ಅವನು ಅಲ್ಲಿ ತೆಂಗಿನಕಾಯಿ ತಿಂತಾ ಇದ್ದಾನಂತ. ಈಗ ಹೊರಟ ನೋಡಿ, ಎಲ್ಲಿಗೆ? ಈಗ ಇಬ್ಬರದ್ದು ಕೂಡ ಫೈಟಿಂಗ್. ಅವನು ಜೋರು ಮಾಡ್ತಾನೆ, ಇವನಿಗೆ ಹತ್ತಿರ ಹೋಗಲಿಕ್ಕೆ ಬಿಡುವುದಿಲ್ಲ. ಚಿಕ್ಕ ಚಿಕ್ಕ ಬೆಂಡೆಕಾಯಿ ಆಗಿದೆ ನೋಡಿ, ಅದು ಕೂಡ ಒಳ್ಳೆಯದಿಲ್ಲ. ಇಲ್ಲಿ ಬಿಸಿಲಿಗೆ ಬಾಡಿಯೇ ಹೋಗಿದೆ ಬೆಂಡೆಕಾಯಿ ಗಿಡಗಳು.
ನೋಡಿ, ಅವರು ಟೈಲ್ಸ್ ಹಾಕಿದ್ದಾರೆ, ಹಾಲ್ ಮತ್ತು ಡೈನಿಂಗ್ಗೆ ಆಗಿದೆ. ಇನ್ನು ನಾಳೆ ರೂಮ್. ಇಲ್ಲಿ ಒಂದು ಹಾಫ್ ಅಲ್ಲ, ಒಂದು ಕಾಲು ಭಾಗದಷ್ಟು ಸುವರ್ಣಗಡ್ಡೆ ಇದೆ. ಇದನ್ನು ಇವತ್ತು ಪದಾರ್ಥ ಮಾಡಬೇಕು. ನಾನು ಯಾವ ರೀತಿ ಪದಾರ್ಥ ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮಸಾಲೆ ಎಲ್ಲ ಏನು ಹಾಕಲಿಕ್ಕಿಲ್ಲ, ಖಾಲಿ ತೆಂಗಿನಕಾಯಿ ಮತ್ತು ಮೆಣಸಿನ ಪೌಡರ್ ಅದು ಗ್ರೈಂಡ್ ಮಾಡಿ ಹಾಕುವಂಥದ್ದು. ನಾನು ನಿಮಗೆ ತೋರಿಸ್ತೇನೆ, ತುಂಬ ಒಳ್ಳೆಯದಾಗ್ತದೆ ಆ ರೀತಿ ಮಾಡಿದರೆ. ನೋಡಿ, ಇದನ್ನು ಕಟ್ ಮಾಡಿ ಎಲ್ಲ ಬರುವ. ಇವಾಗ ಸುವರ್ಣಗಡ್ಡೆಯನ್ನು ನಾನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ, ಇಟ್ಟದಷ್ಟೇ. ಇವಾಗ ಇದಕ್ಕೆ ಉಪ್ಪನ್ನು ನಾನು ಮತ್ತೆ ಆ್ಯಡ್ ಮಾಡ್ತೇನೆ ಅರ್ಧ ಬೆಂದ ಮೇಲೆ, ಈಗಲೇ ಹಾಕೋದಿಲ್ಲ. ಇದು ಚೆನ್ನಾಗಿ ಬೇಯಲಿ. ನೋಡಿ, ಇವಾಗ ಇದರ ನೀರನ್ನೆಲ್ಲ ನಾನು ಸಪ್ರೇಟ್ ಮಾಡಿದೆ, ನೀರನ್ನೆಲ್ಲ ತೆಗೆದೆ, ಡ್ರೈ ಆಗಿದೆ. ಈಗ ಇದಕ್ಕೆ ಉಪ್ಪೆಲ್ಲ ನಾನು ಆಲ್ರೆಡಿ ಹಾಕಿದ್ದೇನೆ ಅರ್ಧ ಬೆಂದಿದ್ದಾಗ. ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕುವ. ನೋಡಿ, ಈ ರೀತಿ ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಾನು ಇದಕ್ಕೆ ಸ್ವಲ್ಪ ಹುಣಸೆ ನೀರನ್ನು ಹಾಕ್ತಾ ಇದ್ದೇನೆ. ತುರಿಸೋದಕ್ಕೆಲ್ಲ ಅದು ಒಳ್ಳೆಯದು, ಸ್ವಲ್ಪವೇ ಸ್ವಲ್ಪ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ ಮತ್ತು ಗ್ಯಾಸ್ ಆನ್ ಮಾಡುವ. ಗ್ಯಾಸನ್ನು ತುಂಬ ಸ್ಲೋ ಆಗಿ ಇಡಬೇಕು. ಇದಲ್ಲೇ ತೆಂಗಿನಕಾಯಿ ಸ್ವಲ್ಪ ಬೇಯಲಿ.
ಇಲ್ಲಿ ನಾನು ಉದ್ದ ಮೆಣಸನ್ನು ಇಷ್ಟನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಖಾರವೇ ಮಾಡ್ತೇನೆ, ಒಳ್ಳೆಯದಾಗ್ತದೆ ಖಾರ. ನೋಡಿ, ಇಷ್ಟನ್ನು ಹಾಕ್ತೇನೆ ಗ್ರೈಂಡ್ ಮಾಡಲಿಕ್ಕೆ. ಇದು ಗಿಡ ಮೆಣಸು ಹಾಕೋದಿಲ್ಲ, ಖಾಲಿ ಉದ್ದ ಮೆಣಸು ಮಾತ್ರ ಹಾಕ್ತೇನೆ. ಇದಕ್ಕೆ ನೀರು ಅಥವಾ ಬೇರೆ ಏನು ಹಾಕಲಿಕ್ಕಿಲ್ಲ, ಖಾಲಿ ಇದು ಮಾತ್ರ, ಮೆಣಸು ಮಾತ್ರ ಗ್ರೈಂಡ್ ಮಾಡಲಿಕ್ಕೆ, ನೀರು ಹಾಕಲಿಕ್ಕಿಲ್ಲ, ಹೀಗೆಯೇ ಗ್ರೈಂಡ್ ಮಾಡಬೇಕು. ಇವಾಗ ಇದಕ್ಕೆ ಸ್ವಲ್ಪ ನಾನು ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಇದು ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡ್ತೇನೆ. ಇವಾಗ ಬಿಸಿ ಆಯಿತು, ನಾನು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಫ್ರೈ ಆಗಲಿ ಬೆಳ್ಳುಳ್ಳಿ, ತುಂಬ ಅಲ್ಲ, ಸ್ವಲ್ಪ. ಆಮೇಲೆ ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ದೇವೆ ಅಲ್ವಾ ಮೆಣಸಿದ್ದು, ಅದನ್ನು ಹಾಕೋದು. ಮತ್ತು ಬೇರೆ ಏನು ಹಾಕಲಿಕ್ಕಿಲ್ಲ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಲಿಕ್ಕಿದೆ. ನೋಡಿ, ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ಇಲ್ಲಿ ನೋಡಿ, ನಾನು ಇದು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ ಮೆಣಸಿನ ಪೌಡರ್. ಸ್ಲೋ ಫ್ಲೇಮಲ್ಲಿ ಇಡಬೇಕು, ಇಲ್ಲದಿದ್ದರೆ ಅದು ಖಾರ ಜಾಸ್ತಿಯಾಗಿ ಕೆಮ್ಮು ಬರ್ತದೆ ಮತ್ತೆ. ನೋಡಿ, ಈಗ ಇದಕ್ಕೆ ಇದನ್ನು ಆ್ಯಡ್ ಮಾಡುವ. ನೋಡಿ, ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಯಾಕಂದರೆ ಮೆಣಸು ನಾವಲ್ಲಿ ಫ್ರೈ ಮಾಡಲಿಲ್ಲ ಅಲ್ವಾ, ಸೊ ಹಾಗೆ. ನೋಡಿ, ಈ ರೀತಿ ಫ್ರೈ ಮಾಡಬೇಕು. ತುಂಬ ಒಳ್ಳೆ ಆಗ್ತದೆ. ಸಿಂಪಲ್ ಆದ ರೆಸಿಪಿ, ತುಂಬ ಬೇಗನೆ ಮಾಡ್ಕೋಬಹುದು. ಈಗ ಇದಕ್ಕೆ ನಾವು ಇದನ್ನು ಆ್ಯಡ್ ಮಾಡುವ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಇಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು, ತುಂಬ ಒಳ್ಳೆ ಆಗ್ತದೆ. ನೀವು ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಚಪಾತಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನು ಇದಕ್ಕೆ ಎಂತ ಕೂಡ ಬೇರೆ ಹಾಕಲಿಕ್ಕಿಲ್ಲ, ಇಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೀಗ ಈ ಥರ ಕಾಣ್ಬೋದು, ಆದರೆ ಅದರ ರುಚಿ ಇದೆ ಅಲ್ಲ, ತುಂಬ ಅಂದರೆ ತುಂಬಾ ಟೇಸ್ಟ್. ನೋಡಿ, ಮಿಕ್ಸ್ ಮಾಡಿ ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಇಡಬೇಕು. ಆಗಲೇ ಗ್ಯಾಸ್ ಆಫ್ ಮಾಡಬಾರ್ದು. ನಾನು ಅದರಲ್ಲಿ ಸ್ವಲ್ಪ ಉಳಿದಿತ್ತು, ಅದನ್ನು ಎಲ್ಲ ತೆಗೆದು ಹಾಕ್ತಾ ಇದ್ದೇನೆ. ವೇಸ್ಟ್ ಮಾಡೋದು ಬೇಡ ಅಂತೇಳಿ ವೇಸ್ಟ್ ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ. ಅದು ಸ್ವಲ್ಪ ಖಾರ ಆದರೆ ಒಳ್ಳೆಯದು, ತುಂಬ ಚಪ್ಪೆ ಕೂಡ ಮಾಡಬಾರ್ದು. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ಇವಾಗ ಇದು ರೆಡಿ ಆಯಿತು.
ರೆಡಿ ಆಯಿತು.
ನೋಡಿ ಯಾವ ರೀತಿ ಕಾಣ್ತದೆ ನೋಡಿ. ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೆ ಅಲ್ಲ, ಘಮ ಘಮ ಅಂತೇಳಿ ಬರ್ತಾ ಇದೆ ಪರಿಮಳ ಎಲ್ಲ. ಇವತ್ತು ಸ್ವಲ್ಪ ನಮಗೆ ಮೀನು ಸಿಕ್ಕಿತು ನೋಡಿ ಬೆಳಿಗ್ಗೆ. ಇಷ್ಟೇ ಸಿಕ್ಕಿದ್ದು, ಚಿಕ್ಕದು ದೊಡ್ಡದು ಎಲ್ಲ ಮಿಕ್ಸ್, ಎಲ್ಲ ಜೀವ ಇದೆ ನೋಡಿ. ಅದರ ಮುಳ್ಳನ್ನೆಲ್ಲ ತೆಗೀತಿದ್ದಾರೆ ಹಸ್ಬೆಂಡ್.